ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಹೇಶ್ ಗೌಡ ಅಂತ, karnataka ರಕ್ಷಣಾ ವೇದಿಕೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ, ಕಾರ್ಮಿಕ ಘಟಕ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ. ಒಂದು ಸಂಘಟನೆಯ ಒಬ್ಬ ವ್ಯಕ್ತಿ ಒಂದು ಏಕವಚನದಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ ಫೇಬ್ರಿ Facebook ಅಲ್ಲಿ. ಆ ವ್ಯಕ್ತಿಗೆ ನಾನು ಪ್ರಶ್ನೆ ಮಾಡೋದಕ್ಕೆ ಬಯಸ್ತೀನಿ. ಏಕವಚನದಲ್ಲಿ ಪೋಸ್ಟ್ಗಳನ್ನ ಹಾಕಿದ್ರೆ ನಮಗೂ ನಿಮ್ಮ ನಾಯಕರ ಬಗ್ಗೆ ಯೋಚ ಏಕವಚನದಲ್ಲಿ ಪೋಸ್ಟ್ ಹಾಕುವಂಥದ್ದು ನಮಗೂ ಗೊತ್ತಿದೆ. ಒಬ್ಬ ಹಿರಿಯ ಹೋರಾಟಗಾರರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿರೋಂಥ ವ್ಯಕ್ತಿ ಬಗ್ಗೆ ಏಕವಚನದಲ್ಲಿ ನೀವು Facebook ಅಲ್ಲಿ ಹಾಕೋದಾದ್ರೆ ನಾವು ಹಾಕ್ತೀವಿ, ನಮ್ಗೇನು ಏಕವಚನ ಬಳಸಕ್ ಬರಲ್ವಾ? ನಮ್ಮ ರಾಜ್ಯಾಧ್ಯಕ್ಷ ಆದಂತ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ನಮ್ಗೆ ಆ ಥರ ಸಂಸ್ಕೃತಿಯನ್ನ ಕಲ್ಸ್ಕೊಟ್ಟಿಲ್ಲ. ಇವತ್ತು ಸೋನು ನಿಗಮ್ ಬ್ಯಾನ್ ಆದ್ಮೇಲೆ, ಇವತ್ತು ಎರಡು ಸಿನಿಮಾ ಸೋನು ನಿಗಮ್ ಬ್ಯಾನ್ ಆದ್ಮೇಲೆ ನೀವುಗಳೇ ಯಾರ್ಯಾರು ಯಾರಿವತ್ತು ನಮ್ಮ ರಾಜ್ಯಾಧ್ಯಕ್ಷ ಆದಂತ ಪ್ರವೀಣ್ ಕುಮಾರ್ ಶೆಟ್ಟಿ ಬಗ್ಗೆ ಮಾತಾಡ್ತಿದ್ದೀರೋ ಎರಡ್ ಮೂರು ದಿನದಿಂದ, ಅದೇ ಮಾದೇವ ಪಿಕ್ಚರ್ ಅಲ್ಲಿ ಟೈಗರ್ ಪ್ರಭಾಕರ್ ಮಗಂದು ಮಾದೇವ ಪಿಕ್ಚರ್ ಅಲ್ಲಿ ಇದೇ ಸೋನು ನಿಗಮ್ ಮಾಡಿತ್ತು. ಬ್ಯಾನ್ ಆದ್ಮೇಲೆ ಬ್ಯಾನ್ ಆದ್ಮೇಲೆ ಆ ಫಿಲಂ ರಿಲೀಸ್ ಆಯ್ತು. ಅದೇ ಪಿಕ್ಚರ್ನ ಹೋಗಿ ಕಣ್ ಬಿಟ್ಕೊಂಡು ಬಾಯಿ ಬಿಟ್ಕೊಂಡು ನೋಡ್ಕೊಂಡ್ ಬಂದ್ರಲ್ವಾ? ಅವಾಗ ಎಲ್ಲೋಗಿತ್ತು ನಿಮ್ಮ ನೈತಿಕತೆ? ಅವಾಗ ಎಲ್ಲೋಗಿತ್ತು ನಿಮ್ಮ ಕನ್ನಡದ ಕಳಕಳಿ, ಕನ್ನಡದ ಕಾಳಜಿ? ಅವತ್ತು ಪ್ರಶ್ನೆ ಮಾಡ್ಬೋದಿತ್ತಲ್ಲ. ಮಾದೇವ ಪಿಕ್ಚರ್ ರಿಲೀಸ್ ಆದಾಗ ಸೋ ಸೋನು ನಿಗಮ್ ಬ್ಯಾನ್ ಆದ್ಮೇಲೆ ತಾನೇ ಮಾದೇವ ಪಿಕ್ಚರ್ ರಿಲೀಸ್ ಆಯ್ತು. ಅವತ್ತು ನೀವೇ ಎಲ್ರೂ ಇಂಡಿ ಇಂಡ್ ಕಟ್ಕೊಂಡು ಹೋಗಿ ಪಿಕ್ಚರ್ ನೋಡ್ಬಿಟ್ಟು ಪಿಕ್ಚರ್ಗೆ ಫುಲ್ ಸಪೋರ್ಟ್ ಮಾಡ್ಬಿಟ್ಟು ಬಂದ್ರಿ. ಅವತ್ತು ಸೋನು ನಿಗಮ್ ಮಾಡಿ ಆಡಿದೆ ಅದರಲ್ಲಿ ಅನ್ನೋದು ನಿಮಗೆ ಗೊತ್ತಿರ್ಲಿಲ್ವಾ? ಅವತ್ತು ಅದನ್ನ ಪ್ರಶ್ನೆ ಮಾಡಕ್ ಆಗ್ತಿರ್ಲಿಲ್ವಾ? ಇವತ್ತು ನಿದ್ರಾದೇವಿನ ಒಂದು ಚಿತ್ರದಲ್ಲಿ ಪ್ರವೀಣ್ ಕುಮಾರ್ ಶೆಟ್ಟಿ ಅವ್ರ ಮಗ ನಾಯಕ ನಟನಾಗಿ ಅಭಿನಯಿಸಿದಾನೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಸಿನಿಮಾ ತೆರೆ ಕಾಣ್ತಿರೋದು ಸೆಪ್ಟೆಂಬರ್ ಹನ್ನೆರಡಕ್ಕೆ. ಅಲ್ಲಿವರೆಗೂ ಹಲವಾರು ವಿಷಯಗಳಿದೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿರ್ಧಾರ ಮಾಡ್ತಾರೆ, ಎಲ್ಲರೂ ಹಿರಿಯ ಪರ ಹೋರಾಟಗಾರರು ನಿರ್ಧಾರ ಮಾಡ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಕೂಡ ಎರಡನೇ ಸಾಂಗ್ ಇಲ್ಲಿ ರಿಲೀಸ್ ಆಗಿದ್ದ ದಿವಸನೇ ಹೇಳಿದ್ದಾರೆ, ನಾವು ಆ ಸಾಂಗ್ ಅನ್ನ ಬೇರೆಯವ್ರಿಗೆ ಬೇರೆಯವ್ರ ಕೈಲಿ ಕನ್ನಡದ ಹಾಡುಗಾರರ ಕೈಲಿ ಆಡಿಸ್ಬೇಕಂತ ಹೇಳಿ ಅವತ್ತು ನಿರ್ಮಾಪಕರಿಗೆ ಅದೇ ಮಾಧ್ಯಮದ ಮುಂದೆ ಬಂದು ಹೇಳಿದ್ದಾರೆ. ಇನ್ನ ಫಿಲಮ್ ರಿಲೀಸೇ ಆಗಿಲ್ಲ, ಈಗಲೇ ಇಷ್ಟೊಂದು ಹುರ್ಕೊಂಡು ಹುರ್ಕೊಳ್ಳೋದು ಯಾಕೆ? ಏನಕ್ಕೆ ಅಷ್ಟೊಂದು ಹುರ್ಕೋಬೇಕು ನೀವು? ಅಷ್ಟೊಂದು ಹುರ್ಕೊಂಡು ಏಕವಚನದಲ್ಲಿ ಮಾತಾಡೋದು ಸರಿಯಲ್ಲ. ನೇರವಾಗಿ ನಾನು ಯಾರಿಗೆ ಹೇಳ್ತಿದ್ದೀನಿ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇದೆ. ಇವೆಲ್ಲ ಬೇಡವೇ ಬೇಡ. ನಾವು ಇಪ್ಪತ್ತು ವರ್ಷದಿಂದ karnataka ರಕ್ಷಣಾ ವೇದಿಕೆಯಲ್ಲಿ ನಾವು ಹೋರಾಟ ಮಾಡ್ಕೊಂಡೇ ಬಂದಿರೋದು. ಇಪ್ಪತ್ತು ವರ್ಷದಿಂದ ನಾನು karnataka ರಕ್ಷಣಾ ವೇದಿಕೆಯಲ್ಲಿ ಹೋರಾಟ ಮಾಡ್ಕೊಂಡು kannada ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಫಿಲಂ ರಿಲೀಸ್ ಆದ್ಮೇಲೆ ಮಾತಾಡಿ, ಅದನ್ನ ನಿರ್ಧಾರ ಮಾಡಕ್ಕೆ ಕಾನೂನು ಇದೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ, ಎಲ್ಲ ಹಿರಿಯ ಪರ kannada ಹೋರಾಟಗಾರರಿದ್ದಾರೆ. ಈಗ ಪ್ರವೀಣ್ ಶೆಟ್ಟರ್ ಆಗಿರ್ಬೋದು, ಬೇರೆ ಸಂಘಟನೆ ರಾಜ್ಯಾಧ್ಯಕ್ಷ ಆಗಿರ್ಬೋದು, ಎಲ್ಲರೂ ಚೆನ್ನಾಗಿದ್ದಾರೆ. ಅವ್ರವ್ರ ಮಧ್ಯೆ ತಂದಿಡ ಅಂತ ಕೆಲಸನ ಮಾಡಬೇಡಿ. ನಿಮ್ ಬೇಳೆಕಾಳುಗಳಿದ್ರೆ ಬೇರೆ ಜಾಗದಲ್ಲಿ ಬೇಯಿಸ್ಕೊಳ್ಳಿ. ಅವ್ರವ್ರ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಏಕವಚನದಲ್ಲಿ ಮಾತಾಡೋದಾಗಿರ್ಬೋದು, ತಂದಿಡೋದಾಗಿರ್ಬೋದು, ಅವ್ರವ್ರ ಮಧ್ಯೆ ಮಾಡಬೇಡಿ. ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಹುಡುಗರಿಗೂ ಗೊತ್ತಿದೆ, ನಾವು ನಿಮ್ ಬಗ್ಗೆ ಏಕವಚನದಲ್ಲಿ ನಾವು ಮಾತಾಡಕ್ ಪ್ರಾರಂಭ ಮಾಡಿದ್ರೆ ಮಾತು ಎಲ್ಲೋಗಿ ನಿಂತ್ಕೋತವೆ ಅಂತ. ನೇರವಾಗಿ ಚರ್ಚೆ ಕರೀರಿ, ಫಿಲಂ ರಿಲೀಸ್ ಆದ್ಮೇಲೆ ಬರ್ತೀವಿ, ಅವಾಗ ನೇರ ನೇರ ಒನ್ ಟು ಒನ್ ಚರ್ಚೆ ಮಾಡೋಣ. ಅದು ಬಿಟ್ಟು ಇವೆಲ್ಲ ನಿಮ್ಗೆ ಶೋಭೆ ತರಂತದಲ್ಲ.
ದಯವಿಟ್ಟು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮಾತುಗಳನ್ನ ಬಳಸಬೇಕಾದ್ರೆ ಗೌರವಯುತವಾಗಿರ್ಬೇಕು. ಏಕವಚನದಲ್ಲಿ ಮಾತನ್ನ ಬಳಸಿದ್ರೆ ನಾವು ಏಕವಚನದಲ್ಲಿ ಮಾತಾಡ ಏಕವಚನದಲ್ಲಿ ಬಳಸೋಂತ ತಾಕತ್ತು ನಮಗೂ ಇದೆ. ಇದನ್ನ ಎಚ್ಚರಿಕೆ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಇದು ಕೊನೆ ಆಗ್ಬೇಕು, ಇಲ್ಲಾಂದ್ರೆ ನಾವು ಬಳಸ್ತೀವಿ ಏಕವಚನನ. ಧನ್ಯವಾದಗಳು.